ಹಾಯ್ ನಮಸ್ತೆ ಡಿಯರ್ ಫ್ರೆಂಡ್ಸ್, ನನ್ನ ಹೆಸರು ಮಂಜುನಾಥ್ ಶಿವಾಪುರ ಅಂತ. ನಾವು ಪ್ರೋ ಅಗ್ರೋ ವೈಡಿ ಕಂಪ್ನಿಯಿಂದ ಡಾಕ್ಟರ್ ಬೂಮ್ ಅನ್ನೋದನ್ನು ಒಬ್ಬ ರೈತರಿಗೆ ಕೊಟ್ಟಿದ್ದೀವಿ. ಅವ್ರ ರೈತರ ಹೆಸರು ಯಾವುದು, ಅವ್ರ ಊರು ಏನು, ಅವ್ರ ಬೆಳೆ ಯಾವ ರೀತಿ ಬಂದಿದೆ, ಎಷ್ಟು ದಿನದಾಗ ಅವ್ರ ರಿಸಲ್ಟ್ ಬಂದಿದೆ, ಏನೇನು ಚೇಂಜ್ ಆಗಿದೆ ಅನ್ನೋದನ್ನು ಅವ್ರ ಮುಖಾಂತರ ಕೇಳೋಣ. ಡಿಯರ್ ಫ್ರೆಂಡ್ಸ್ ಬನ್ನಿ. ಸರ್ ನಮಸ್ತೆ, ತಮ್ಮ ಹೆಸರು ರೀ?
ನಮಸ್ತೆ. ಶೇಖರ್ ಸಂಗಪ್ಪ ಗುಡಣ್ಣ.
ಶೇಖರ್ ಸಂಗಪ್ಪ ಗುಡಿಯಣ್ಣವರು. ಯಾವ್ರಿ ಸರ್?
ಊರು ನಾಗನೂರು, ತಾಲೂಕು ತಾಲೂಕು ಮೂಡಲಗಿ, ಜಿಲ್ಲಾ ಜಿಲ್ಲಾ ಬೆಳಗಾವಿ.
ತಾಲೂಕು ಮೂಡಲಗಿ, ಜಿಲ್ಲಾ ಬೆಳಗಾವ್. ಸರ್, ನಿಮಗೆ ಡಾಕ್ಟರ್ ಬೂಮ್ ಗೊಬ್ಬರ ಎಷ್ಟು ದಿನ ಆತ್ರ ನೀವು ಯೂಸ್ ಮಾಡಿ?
ನಾವು ಇದ ಫಸ್ಟ್ ಟೈಮ್ ಹೋಗಿದ್ರಿ.
ಹ್ಞೂ ರೀ.
ಹೋಗೋದು ಹತ್ತು ದಿನ ಆತ್ರಿ.
ಹೋಗೋದು ನೋಡಿ ಡಿಯರ್ ಫ್ರೆಂಡ್ಸ್, ಡಾಕ್ಟರ್ ಬೂಮ್ ಗೊಬ್ಬರ ಯೂಸ್ ಮಾಡಿ ಕೇವಲ ಹತ್ತು ದಿನ ಆಗೈತೆ ಅನ್ನತ್ತಾರ್ರಿ. ಹತ್ತು ದಿನದಾಗ ನಿಮ್ಗೆ ಏನೇನು ಚೇಂಜ್ ಆಗೈತ್ರಿ?
ಕಲರ್ ಚೇಂಜ್ ಐತ್ರಿ.
ಹತ್ತು ದಿನದಾಗ ಏನಾಗೈತಿ, ಕಲರ್ ಕೂಡ ಚೇಂಜ್ ಆಗೈತಿ.
ಎಲೆ ಇಂದ ಅಡಾಲ ಜಾಸ್ತಿ ಐತಿ.
ಎಲಿ ಪಟ್ಟಿ ಸೈಜ್ ಏನೈತಿ ಜಾಸ್ತಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಡಿಯರ್ ಫ್ರೆಂಡ್ಸ್. ನೋಡಿ ಯಾವ ರೀತಿ ಎಲಿ ಪಟ್ಟಿ ಜಾ ಜಾಸ್ತಿ ಆಗಿದೆ. ಮಿನಿಮಮ್ ಇಲ್ಲ ಅಂದ್ರೂ ಕೂಡ ನಾಲ್ಕು ಇಂಚ್ ಮೇಲೆ ಎಲಿ ಪಟ್ಟಿ ಜಾಸ್ತಿ ಇದೆ. ಮತ್ತೇನು ಚೇಂಜ್ ಆಗೈತ್ರಿ?
ಮತ್ತು ಕಬ್ಬಿನ ಇದು ಕಬ್ಬು ಗಣಿಕೆ ಜಾಸ್ತಿ ಆಗೈತಿ.
ಕಬ್ಬಿನ ದಳುಗಳು ಕೂಡ ಏನಾಗಿದೆ, ಪಿಂಡ್ ಆಗಿದೆ ಅಂತ ಹೇಳತ್ತಾರ.
ಜಾಸ್ತಿ
ಕಬ್ಬು ಕೂಡ ಏನಾಗೈತೆ, ಗಣಿಕಿ ಬೀಸ್ ಆಗಿದೆ ಅಂತ ಹೇಳತ್ತಾರ. ಯಾವ ರೀತಿ ಬೀಸ್ ಆಗಿದೆ ಡಿಯರ್ ಫ್ರೆಂಡ್ಸ್ ನೀವೇ ನೋಡಿ. ಈಗ ಮೊದಲಿಂದ ಇದನ್ನ ನೋಡಿ, ಈಗ ಇರ್ತಕ್ಕಂಥದ್ದು ನೋಡಿ, ಸುಮಾರು ಒಂದು ಆರು ಇಂಚ್ ಮೇಲೆ ಕಬ್ಬಿನ ಗಣಿಕಿದೆ. ದಳಾನು ದಳ ಕೂಡ ನೋಡ್ಬೋದು ಯಾವ ರೀತಿ ಇದೆ ಅಂತ. ಓಕೆ ಡಿಯರ್ ಫ್ರೆಂಡ್ಸ್, ಈ ರೀತಿಯಾಗಿ ಡಾಕ್ಟರ್ ಬೂಮ್ದು ಅದ್ಭುತವಾದ ಕೇವಲ ಹತ್ತು ದಿನದಲ್ಲಿ ರಿಸಲ್ಟ್ ಇದೆ. ನೋಡ್ಬೋದು ಯಾವ ರೀತಿ ಕಬ್ಬು ಕೂಡ ಪಿಂಡ್ ಆಗ್ತಾ ಇದೆ ಅಂತ. ಮರಿಗಳ ಸಂಖ್ಯೆ ಕೂಡ ನೋಡ್ಬೋದು.
ಜಾಸ್ತಿ.
ಓಕೆ ಡಿಯರ್, ಈ ಡಾಕ್ಟರ್ ಬೂಮನ್ನ ಯೂಸ್ ಮಾಡೋದ್ರಿಂದ ರೈತರಿಗೆ ಏನ್ ಹೇಳಕ್ ಬಯಸ್ತೀರಿ?
ಇದು ಕಬ್ಬ ಗಣಿಕೆ ಹೊಂತೈತ್ರಿ. ಮತ್ತು ಕಬ್ಬು ಕಬ್ಬಿನ ಎಲಿನೂ ಎಲಿನೂ ಜಾಸ್ತಿ ಐತಿ. ಮತ್ತು ಇದು ಈ ಗೊಬ್ಬರ ಯೂಸ್ ಮಾಡೋದ್ರಿಂದ ಚಲೋ ಆಗೈತ್ರಿ. ವಿಷಮುಕ್ತ ಭೂಮಿ, ರೋಗ ಮುಕ್ತ ಭಾರತ ಆ ಇದಾಕೈತಿ. ಎಲ್ಲಾರು ಯೂಸ್ ಮಾಡ್ರೆ ಚಲೋ.
ಯೂಸ್ ಮಾಡ್ರೆ ಚಲೋ ರೀ. ಈಗ ಕೆಲವೊಬ್ರು ಹೇಳ್ತಿರ್ತಾರೆ, ಏನ್ ಬಿಡೋಪ್ಪ ಯಾರ್ದಾರ ಪಡ್ದಾಗ ನಿಂತ ಏನಾರು ವಿಡಿಯೋ ಮಾಡ್ತಿರ್ತಾರ ಅಂತೇಳಿ. ಅಂಥವ್ರಿಗೆ ಹೇಳಾಕ್ರಿ. ಈಗ ಅಕಸ್ಮಾತ್ ಈಗ ರೈತರು ಬಂದ್ ಕೇಳ್ತಾರ, ನೋಡಪ್ಪ ನೀ ನಾಗ್ನೂರಾಗ ಇದೆ ಅಂದ್ಮೇಲ್ತ ನಮ್ಮ ಬಾಜು ರೈತದ ಇದಿ, ನೀನ ಡಾಕ್ಟರ್ ಭೂಮಿ ಯೂಸ್ ಮಾಡಿದಿ ಅಂದ್ಮೇಲ್ತ ನಾವು ನಿನ್ನ ಹೊಲಕ್ಕೆ ಬಂದು ನೋಡ್ಬೋದೇನ, ನಿನ್ನ ನಂಬರ್ ಕೊಡ್ಬೋದೇನ ಅಂತ ಕೇಳ್ತಾರ ರೈತರು. ನಿಮ್ಮ ನಂಬರ್ ಹೇಳ್ರಲ್ಲ ಪ್ಲೀಸ್.
ಬಂದು ಬಂದು ಪ್ಲಾಟ್ ವಿಸಿಟ್ ಮಾಡ್ಬೋದು. ನಂಬರ್ ಹೇಳ್ತೀನಿ, seven zero nine zero two zero seven four four five. Shekhar Sangappa ಗುಡನವ್ರಂತ, ಊರು ನಾಗನೂರು, ತಾಲೂಕು ಮೂಡಲಗಿ.
ಅವ್ರ ರೈತರ ನಂಬರ್ ಕೂಡ ಕೊಟ್ಟಿದ್ದಾರೆ, ಯಾವಾಗ ಬೇಕಾದಾಗ ಬಂದು ಅವ್ರ ಪ್ಲಾಟನ್ನ ವಿಸಿಟ್ ಮಾಡೋ ಅಂತ ಹೇಳ್ತಾ ಇದ್ದಾರೆ. Okay, thank you dear friends. Save ಆತ.